ನೀವು ಒಪ್ಪಲೇಬೇಕು. 370 ಆರ್ಟಿಕಲ್ ತೆಗೆದಿದ್ಯಾಕೆ? ಅಲ್ಲಿ ಬೇರೆಯವರು ಮೂಗು ತೋರಿಸ್ತಿದ್ರಲ್ಲ, ಅದನ್ನ ತಡೀಲಿಕ್ಕೆ ಅಷ್ಟೇ. ಹೋಗ್ಲಿ, ಅಲ್ಲಿಗೆ ವಿಶೇಷ ಪ್ಯಾಕೇಜ್ ಕೊಡ್ತಿದ್ರಲ್ಲ, ಜನರಿಗೆ ಮುಟ್ತಾ ಇತ್ತ? 2-3 ಫ್ಯಾಮಿಲಿಗೆ ಮುಟ್ತಾ ಇದ್ದದ್ದಷ್ಟೇ. ಇದು ನಿಮಗೆ ಖುಷಿ ಇತ್ತ? ಅರ್ಥ ಮಾಡ್ಕೊಳ್ಬೇಕು. ಬೆಳಗ್ಗೆ ಇದ್ರೆ ಕಲ್ಲು ತೂರಾಟ ಆಗ್ತಾ ಇತ್ತು. ಯಾವ ಕಾರಣ ಏನಿತ್ತು? ಇವತ್ತು ಯಾವ ಪರಿಸ್ಥಿತಿ ಇದೆ? ಅಲ್ಲಿರ್ತಕ್ಕಂಥವರು ಇವತ್ತು ಎಲ್ಲರೂ ಕೂಡ ನೆಮ್ಮದಿಯಿಂದಿದ್ದಾರೆ. ಕೆಲಸ ಮಾಡಕ್ಕೆ ಆಚೆ ಹೋಗಕ್ಕಾಗ್ತಿರ್ಲಿಲ್ಲ ಅವರು, ಇವತ್ತು ಬಹಳ ಸುಭದ್ರವಾಗಿದ್ದಾರೆ. ನಾನು ನಿಮಗೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಡೀ ಪ್ರಪಂಚದಲ್ಲಿ ಮೈನಾರಿಟಿ ಅಂತಕ್ಕಂಥ ಯಾರೇ ಆಗಿರ್ಬೋದು, ಮುಸ್ಲಿಮಾನರಿಂದ ಹಿಡಿದು ಸುಭದ್ರವಾಗಿರ್ತಕ್ಕಂಥದ್ದು ದೇಶ ಯಾವುದಾದ್ರೂ ಇದೆ ಅಂದ್ರೆ ಅವ್ರಿಗೆ ಅದು ಭಾರತ ದೇಶ ಮಾತ್ರ, ಇನ್ಯಾವುದೂ ಅಲ್ಲ. ಉದಾಹರಣೆ ಬೇಕು ನಿಮಗೆ? ಮಾತೆತ್ತಿದ್ರೆ ಪಾಕಿಸ್ತಾನದ ಬಗ್ಗೆ ಮಾತಾಡ್ತೀವಿ ನಾವು. ಇಲ್ಲಿ ಕುಳಿತು ಜನ ಪಾಕಿಸ್ತಾನ ಜಿಂದಾಬಾದ್ ಹೇಳೋರು ಇದ್ದಾರೆ. ಅದು ಕಾನೂನು ನೋಡ್ಕೊಳ್ತದೆ, ನಾನು ಅವ್ರ ಬಗ್ಗೆ ಮಾತಾಡೋದಿಲ್ಲ. ಏನ್ ಅಲ್ಲಿಂದ ನಿಮ್ಗೆ ಆಗುವಂಥದ್ದೇನಿದೆ? ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ರಿ, ಆದ್ರೆ ನಿಮಗಾಗಿದ್ದೇನು ಅದರಿಂದ? ನೀವು ಎಲ್ಲಿದ್ದೀರಿ ಅಲ್ಲಿಗೆ ನಿಮ್ಮ ನಂಬಿಕೆಯನ್ನ ವ್ಯಕ್ತಪಡಿಸ್ರಿ. ನಿಮ್ಮ ಮನೆಯನ್ನ ನೀವು ಭದ್ರ ಮಾಡ್ಕೊಳ್ಳಿ. ಭಾರತ ದೇಶ ನಿಮ್ಮ ಮನೆ. ಅಸೀಸ್ ಅವರು ಹೇಳಿದ್ರು, ನಾವೆಲ್ಲ ಕನ್ವರ್ಟೆಡ್ಸ್, ನಾವು ಎಲ್ಲಿಂದ ಬಂದವರಲ್ಲ, ಇಲ್ಲೇ ಹುಟ್ಟಿದವರು. ನಾವು ಹಿಂದೂಗಳಲ್ಲಿ ಹುಟ್ಟಿದ್ವೋ ಎಲ್ಲೋ ಹುಟ್ಟಿದ್ವಿ, ಕನ್ವರ್ಟ್ ಆದ್ವಿ. ಒಂದು ಧರ್ಮವನ್ನ ಪಾಲನೆ ಮಾಡಬೇಕು, ಮಾಡ್ಕೊಂಡು ಹೋಗ್ತಿದ್ದೀವಿ. ಆದ್ರೆ ಈ ಊರು, ಈ ಭಾರತ ನಮ್ಮದು. ಆ ಭಾವನೆ ಬರ್ಬೇಕು ನಿಮಗೆ. ಇರ್ಲಿ, ಒಂದೊಂದ್ ಸಾರಿ ಪಾಕಿಸ್ತಾನ ಹೇಳ್ತೀರಿ, ಅವರು ನಮ್ಮವರೇ ಇದ್ದವ್ರು ಅಲ್ಲಿ ಹೋಗ್ಬಿಟ್ಟವ್ರೆ ಅನ್ನೋ ಕಾರಣಕ್ಕೆ ಕೇಳ್ಬೋದು ನೀವು. ಆದ್ರೆ ಕರ್ಕೊಂಬರನ್ ಬಿಡಿ, ಒಂದಷ್ಟು ದಿನ ಆಗತ್ತೆ. ಈಗ ಪರಿಸ್ಥಿತಿ ಏನಾಗಿದೆ ನೋಡಿ, ಈಗೇನಾಗಿದೆ ವರದಿಗಳು ನೀವು ನೋಡ್ತಾ ಇದ್ದೀರಿ. ತಿನ್ನೋದು ಕೂಡ ಕಷ್ಟ ಆಗಿದೆ ರೀ ಭಾರತ. ಇವತ್ತು ಭಾರತನೇ, ನಾವು ಭಾರತ ಯಾಕೆ ಬಿಟ್ಟು ಬಂದ್ವು ಅಂತ ಅವ್ರಿಗನ್ಸಿದೆ. ನಮಗೂ ಒಬ್ಬರು ಪ್ರಧಾನಮಂತ್ರಿ ಆಗೋದಿದ್ರೆ ಮೋದಿ ಅಂತವರೇ ಬೇಕು ಅಂತ ಅವ್ರು ಕೇಳೋಂಗಾಗ್ಬಿಟ್ಟಿದೆ. ಆದ್ರೆ ನಾವು ಪ್ರಧಾನಿನ ಕೊಡಕ್ಕಾಗಲ್ಲ ಅವ್ರಿಗೆ, ಮೋದಿ ಅವ್ರನ್ನ ನಾವು ಕೊಡಕ್ಕಾಗಲ್ಲ. ಆದ್ರೆ ಏನ್ ಮಾಡ್ಬೇಕು? ನೀವು ಪ್ರಧಾನಮಂತ್ರಿ ಬೇಕು ಅಂತಂದ್ರೆ ಪಾಕಿಸ್ತಾನ ಅಂತ ತಗೊಂಡು ವಾಪಸ್ ಬಂದ್ಬಿಡ್ರಪ್ಪ ಅಂತ ಹೇಳ್ಬೇಕು ನಾವಷ್ಟೇ. ಇದಕ್ಕಿಂತ ಏನು ಹೇಳಕ್ಕಾಗತ್ತೆ? ಅಲ್ಲ, ತಗೊಳ್ಳೋದು ಬಿಡೋದು ನನ್ನ ಕೆಲಸ ಅಲ್ಲಪ್ಪ, ಅದು ಸರ್ಕಾರ ತೀರ್ಮಾನ ಮಾಡ್ಬೇಕು. ಆದ್ರೆ ಪರಿಸ್ಥಿತಿ ಹಂಗಿದೆ. ಬಟ್ ನೀವು ಇಲ್ಲಿ ಜಿಂದಾಬಾದ್ ಆಗ್ತೀರಿ, ಪಾಪ ಅಲ್ಲಿ ಕಷ್ಟ ಕೇಳ್ರಿ ಅವ್ರನ್ನ.
ಕಾಶ್ಮೀರ ಇವತ್ತು ಸಂತೃಪ್ತಿಯಿಂದ ಜನ ಇದ್ದಾರೆ. ಪಕ್ಕದ್ದು ನೋಡ್ರಿ, ಬಾಂಗ್ಲಾದೇಶದಲ್ಲಿ ಏನ್ ಪರಿಸ್ಥಿತಿ ಆಗ್ತಿದೆ, ಹಿಂದೂಗಳ ಪರಿಸ್ಥಿತಿ ಅಲ್ಲಿ ಏನಾಗಿದೆ? ನಾವು ಮೈನಾರಿಟಿ ಅಂತೇಳಿ ಯಾರಾದ್ರೂ ಇಲ್ಲಿ ತೊಂದರೆ ಕೊಡ್ತಾರ ಯಾರಿಗಾದ್ರೂ? ಆದ್ರೆ ಅಲ್ಲಿ ಮೈನಾರಿಟಿಗೆ ಏನ್ ತೊಂದರೆ ಆಗ್ತದೆ? ಇದು ಮಾನವೀಯತೆಯಿಂದ ಯೋಚನೆ ಮಾಡಿದ್ರೆ ಪರಿಸ್ಥಿತಿ ಹೆಂಗಾಗ್ತದೆ? ಬಂಧುಗಳೇ, ನಾನೊಂದು ಮಾತನ್ನು ಹೇಳ್ತೀನಿ. ಯಾಕೆ ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರು ಸುರಕ್ಷಿತ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೂಡ ಕೊಡ್ತೇನೆ ನಿಮ್ಗೆ. ಈ ಪ್ರಪಂಚದಲ್ಲಿ 59 ಇಸ್ಲಾಂ ದೇಶಗಳಿವೆ, ಇಸ್ಲಾಂ ಕಂಟ್ರೀಸ್ ಇದೆ 59. ಎಲ್ಲೆಲ್ಲಿ ಏನ್ ನಡೀತಾ ಇದೆ ನಿಮಗೆಲ್ಲ ಗೊತ್ತಿದೆ. ಅದರ ವಿಶ್ಲೇಷಣೆಗೆ ನಾನು ಹೋಗೋದಿಲ್ಲ, ನನಗೆ ಸಮಯ ಇಲ್ಲ. ಅದು ಒಂದನ್ನು ನಿಮ್ಗೆ ಹೇಳ್ತೇನೆ. ಇತ್ತೀಚೆಗಷ್ಟೇ ದೊಡ್ಡ ತೊಂದರೆ ಬಾಂಗ್ಲಾದೇಶದಲ್ಲಿ ಆಯ್ತು. Prime Minister Sheikh Hasina madam ತುಂಬಾ ತೊಂದರೆಗೆ ಬಂದ್ರು. ಅವ್ರ ಮನೆಗೆ ನುಗ್ಗಿ ಇನ್ನೇನು ಅವರನ್ನು ಮುಗಿಸೇ ಬಿಡ್ತಾರ ಅನ್ನೋ ಪರಿಸ್ಥಿತಿ ಬಂತು. ಅವರು ಎಲ್ಲಾ ದೇಶಗಳನ್ನು ಕೇಳ್ಕೊಂಡ್ರು, ನಮಗ್ ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ ಅಂತ. ಯಾರಾದ್ರೂ ಕೊಟ್ರ? ಈ 59 ರಾಷ್ಟ್ರಗಳು, ಇಸ್ಲಾಂ ರಾಷ್ಟ್ರಗಳು ಎಲ್ಲೋಗಿದ್ವು ಮತ್ತೆ? ಯಾಕೆ ಅವ್ರಿಗೆ ರಕ್ಷಣೆ ಕೊಡ್ಲಿಲ್ಲ? ಅವರ ರಕ್ಷಣೆಗೆ ಬಂದಿದ್ದು ಭಾರತ ದೇಶ ಮಾತ್ರ. ಮೋದಿಯವರನ್ನ ನೀವು ಮೈನಾರಿಟಿ ವಿರೋಧಿ ಅಂತೀರಾ ಈಗ? ಹೇಳ್ರಿ, ಇಸ್ಲಾಂ ಕಂಟ್ರಿಗಳು ಕೊಡ್ಬೇಕಾಗಿತ್ತಲ್ಲ ಅವ್ರಿಗೆ ರಕ್ಷಣೆ. ಭಾರತ ದೇಶ ಅವ್ರಿಗೆ ರಕ್ಷಣೆ ಕೊಟ್ಟಿದ್ದು ಪ್ರಪಂಚಕ್ಕೆ ಗೊತ್ತಿದೆ. ಎಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂತ ಒಂದು ದೇಶ ಇದ್ರೆ ಅದು ಭಾರತ ದೇಶ. ಆದ್ರಿಂದ ಈ ವಿಶ್ವಾಸ ಇರಲಿ. ನಮ್ಮ ಮನೆಯನ್ನ ನಾವು ಭದ್ರ ಮಾಡೋಣ. ಬೇರೆ ದೇಶದ ಬಗ್ಗೆ ಕನಸು ಕಾಣೋದು ಬೇಡ. ನಾವಿಲ್ಲಿ ಹುಟ್ಟಿದ್ದೇವೆ, ಇಲ್ಲೇ ಸಾಯ್ತೇವೆ. ಆದ್ರಿಂದ ಎಷ್ಟು ದಿನ ನಾವು ಬದುಕಿರ್ತೇವೋ ಅಲ್ಲಿಯವರೆಗೆ ನಾವು ಬದುಕೋಣ, ಬೇರೆಯವನ್ನು ಬದುಕಲಿಕ್ಕೆ ಬಿಡೋಣ ಅನ್ನೋ ತೀರ್ಮಾನ ಮಾಡಿ ಇವತ್ತೇನು ಮೋದಿಜಿಯವರು ಒಂದು ದೊಡ್ಡ ಸಾಧನೆ ಮಾಡಬೇಕು. ಕಳೆದ ಇದರಲ್ಲಿ 18 ಕೋಟಿ ಮೆಂಬರ್ಶಿಪ್ ಇತ್ತು. ಈ ಸಾರಿ ಅದನ್ನು ಇನ್ನು 10 ಕೋಟಿಯಷ್ಟು ಹೆಚ್ಚಿಸಬೇಕು ಅನ್ನೋ ಇದು ಮಾಡಿದ್ದಾರೆ. ಯಾತಕ್ಕಾಗಿ? ಅಧಿಕಾರ ಹಿಡಿಬೇಕು ಅಂತಲ್ಲ, ಅಧಿಕಾರ ಜನ ಕೊಟ್ಟೆ ಕೊಡ್ತಾರೆ ಕೆಲಸ ಮಾಡಿದವರಿಗೆ. ಆದ್ರೆ ಇವತ್ತು ನಮ್ಮ ರಾಷ್ಟ್ರದ ಪರಿಸ್ಥಿತಿ ಬೇರೆ ಬೇರೆ ದಿಕ್ಕುಗಳಿಗೆ ಹೋಗಬಾರದು. ಆ ಭದ್ರತೆಯನ್ನು ನಾವು ಮಾಡಿ ಇಡ್ಬೇಕಂತಂದ್ರೆ ನಮ್ಮ ಜನರನ್ನ ಒಟ್ಟುಗೂಡಿಸಬೇಕು ಅನ್ನೋದೇ ಉದ್ದೇಶ. ಆ ಕಾರಣದಿಂದ ವಿಷ ಹಾಕುವ ಕಾಂಗ್ರೆಸ್ ಅನ್ನ ದೂರ ಇಡಿ. ಯಾವತ್ತಿದ್ರು ಬೆಂಕಿಯನ್ನು ಎಷ್ಟು ದಿವಸ ಒಡಲ್ನಲ್ಲಿ ಇಟ್ಕೊಂಡು ಬದುಕಲಿಕ್ಕಾಗ್ತದ್ರಿ?
ಸ್ವತಂತ್ರ ಬಂದ ದಿನದಿಂದ ಜಮ್ಮು ಕಾಶ್ಮೀರದ ಆ ಬೆಂಕಿಯನ್ನ ಒಡಲಿನಲ್ಲಿಟ್ಕೊಂಡು ಸುಟ್ವಿ ನಾವು. ನಿಜವಾಗಿಯೂ ಅವರಿಗೆ ಸ್ವತಂತ್ರ ಬಂದು ಕೇವಲ 2 ವರ್ಷ ಆಗಿದ್ದು, ಉಳಿದ 75 ವರ್ಷ ಅವರಿಗೆ ಸ್ವತಂತ್ರವೇ ಇರಲಿಲ್ಲ. ಇದನ್ನ ನಿರ್ಮಾಣ ಮಾಡಿದ್ದು ಭಾರತೀಯ ಜನತಾ ಪಕ್ಷ ಮತ್ತು ಮೋದಿಜಿಯವರು, ಅಮಿತ್ ಶಾಜಿಯವರು. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಂಡು ನಮ್ಮ ಸಂಘಟನೆಯನ್ನ ಮುಂದುವರ್ಸೋಣ. ನಿಮ್ಮೆಲ್ಲರ ಬಗ್ಗೆ ನನಗೆ ಬಹಳ ವಿಶ್ವಾಸ, ಗೌರವ ಇದೆ. ಯಾಕೆ ಅಂತಂದ್ರೆ ಎಷ್ಟೋ ಜನರು ದಾರಿ ತಪ್ಪಿ ಹೋದಾಗ್ಲೂ ನೀವು ದಾರಿ ತಪ್ಪಿಲ್ವಲ್ಲ, ಇಲ್ಲಿದ್ದೀರಲ್ಲ, ಅದಕ್ಕೆ ನೀವು ದಾರಿ ತಪ್ಪಿಲ್ಲ. ಆದ್ರೆ ನಿಮ್ಮನ್ನು ನೋಡಿ ಅರ್ಥ ಮಾಡ್ಕೊಳ್ಬೇಕು ಬೇರೆಯವರು. ಈಗ ನಿಮ್ಮನ್ನೇನ್ ನಾವೇನ್ ಏನ್ ತೊಂದರೆ ಕೊಟ್ಟುವ? ನಿಮ್ಗೆ ಯಾರಿಗಾದ್ರೂ ತೊಂದರೆ ಇದೆಯಾ ಇಲ್ಲಿ? ತೊಂದರೆ ಇಲ್ಲ. ಆದ್ರೆ ಸೂಕ್ತ ಸ್ಥಾನಗಳಿಗೆ ಸೂಕ್ತ ವ್ಯಕ್ತಿಗಳು ಬೇಕು ನಮಗೆ. ಹೇಳ್ತಾರೆ ಟಿಕೆಟ್ ಕೊಡೋದಿಲ್ಲ ಮೈನಾರಿಟೀಸ್ಗೆ ಅಂತ ಹೇಳ್ತಾರೆ. ಹೌದು, ವೆಸ್ಟ್ ಬೆಂಗಾಲಲ್ಲಿ 27 ಸೀಟ್ ಕೊಟ್ವಿ ನಾವು, ಅಲ್ವಾ ಅಜಿ? 27 ಸೀಟು ಮುಸಲ್ಮಾನರು ಕೊಟ್ವಿ, ಒಂದು ಗೆಲ್ಲಿಲ್ಲ. ಯಾಕೆ ಅಂತಂದ್ರೆ ವಿಷ ಹಾಕ್ಬಿಟ್ಟಿದಾರಲ್ಲ, ಅದಕ್ಕೆ ಓಟ್ ಹಾಕಲ್ಲ ನಮ್ಗೆ. ಕೊಡ್ತೀವಿ, ಗೆಲ್ಲಬೇಕಲ್ಲ, ಇಲ್ಲಾಂದ್ರೆ ವೇಸ್ಟ್ ಆಗ್ಬಿಡ್ತದೆ. ಈಗ ಸೂಕ್ತ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ಬೇಕಾಗಿತ್ತು. ಅಜೀಜ್ ಅವರು ಸಿಕ್ಕಿದ್ರು, ಅವರೇ ಹೇಳ್ಕೊಂಡ್ರು, 5 ವರ್ಷ ನಾನು ಇದ್ನಲ್ಲಪ್ಪ. ಆ ಸ್ಥಾನವನ್ನ ತುಂಬತಕ್ಕಂಥ ಶಕ್ತಿ, ಪ್ರಬುದ್ಧತೆ ಕೂಡ ನಮಗ್ ಬೇಕು, ಅಂತವರು ಬೇಕು. ನಾಳೆ ನೀವು ಕೇಳ್ಬೋದು ಟಿಕೆಟ್. ಈಗ ಶಿವಾಜಿನಗರ ಲಾಸ್ಟ್ ಟೈಮು ಮೈನಾರಿಟಿ ಕೊಡ್ಬೇಕಂತಿದ್ವಿ, ಯಾರಪ್ಪ ಬಂದ್ರು ನಮಗೆ? ಇಂಥ ಕೆಲವು ಇದಿರ್ತವೆ, ಮಾಡಕ್ ಆಗಲ್ಲ. ಆದ್ರಿಂದ ನೀವೆಲ್ಲರೂ ಬೆಳೀಬೇಕು, ನಿಮ್ಮೆಲ್ಲರ ಜೊತೆಯಲ್ಲಿ ನಾವಿರ್ತೇವೆ.